ಪ್ರಹ್ಲಾದ ನಮ್ಮೆ ಕೇಣ್ಣೆಂಚಿನ ಈ ಕಂಬದಲ್ಲಿದ್ದಾನ ಹರಿ ಇದ್ದಾನೆ, ಈ ಕಂಬದಲ್ಲಿದ್ದಾನ ಹರಿ ಇದ್ದಾನೆ, ಆ ಕಂಬದಲ್ಲಿದ್ದಾನ ಹರಿ ಇದ್ದಾನೆ, ಎಲ್ಲೆಲ್ಲೂ ಇದ್ದಾನೆ. ಅಂಡ ಇತ್ತದ ಜೋಕುಲು ವಾಟ್ಸಪ್ಪಲ್ಲಿ ಇದೆಯಾ? ಇದ್ದೇನೆ. ಫೇಸ್ಬುಕ್ಕಲ್ಲಿ ಇದೆಯಾ? ಇದ್ದೇನೆ. ಇನ್ಸ್ಟಾಗ್ರಾಮಲ್ಲಿ ಇದೆಯಾ? ಇದ್ದೇನೆ. ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಉಂಟು. ಎಲ್ಲೆಲ್ಲೂ ನರಕ ಬರ್ತಾ ಉಂಟು ಹರವಲ್ಲಿ. ಐಕೋಸ್ಕರ ಬಾಲ್ಯಡೆ ಆ ದೇವರನ ಒಂಜಿ ಭಕ್ತಿನ ಮಲ್ಪುಣಂಚಿನ ಒಂಜಿ ಇಂದು ಬೋಡು. ಐಕೋಸ್ಕರ ನನ್ನ ಒಣಸು ಪೂರ ಆದು ಕುಲ್ಲುದಾರ ಬಂದುಲೆ ಬಂಜಿದ ಬಡವಗ ಒಣಸು ಬೋಡೇ ಬೋಡು ನಂಗೆ. ನಮ್ಮ ಅಂಡ ಒಂಚೂರು ನನ್ನ ನಮ್ಮ ಬದಲಾವಣೆ ಮಲ್ಪೊಡು. ನೆಕ್ಸ್ಟ್ ಜನರೇಷನ್ ಎಡ್ಡೆಡ್ ಬರೋದು ಅಂಡ ಪೊರ್ತು ಪೊರ್ತುಗು ಒಣಸು ಕೊರ್ಪ. Cerelac stage one, stage two, stage three, ಬೊಕ ಮೂಜಿ ತಿಂಗಳದ ಇಂಜೆಕ್ಷನ್, ಆಜೆತ ಇಂಜೆಕ್ಷನ್ ಇದೇನು ಪೂರ ಕೊರ್ಪ ಜೋಕ್ಲಿಗೆ ಹಂತ ಹಂತವಾದ ಕೊರ್ಪ. ಪುಟ್ಟನ ಮಣ ಫಸ್ಟಿಗೆ ಅಪ್ಪನ ಪೇರು ಮಾತ್ರ ನಂಗೆ ಬೆಳವಣಿಗೆ ಆಯ್ರ ದೇಹದ ಬೆಳವಣಿಗೆಗೆ. ಪುಟ್ಟದು ಒಂಜೇ ತಿಂಗಳು ಲೆಗ್ ಪೀಸ್ ಕಬಾಬ್ ಕೊರ್ರೆ ಆಪುಜಿ, ಹಂತ ಹಂತವಾದ ಕೊರ್ಪ. ಅಂಡ ಹಂತವಂತ ಆದ ಬಂಜಿಗೆ ಒಣಸು ಕೊರ್ಪುಣೆತ್ತ ಒಟ್ಟಿಗೆ ಮನಸ್ಸುಗಳ ಜೋಕ್ಲಿಗೆ ನಮ್ಮ ವಾವಾ ಪ್ರಾಯಡು ಐನು ಐನು ಕೊರಡ ಐನು ಕೊರಂದೆ ಇತ್ತು ಅವರ ಇನಿ ಪೂರ ಸಮಸ್ಯೆಲು ನಂಗೆ ತೋಜೊಂದುಲ್ಲ ಬಂದುಲೆ. ಐನು ವರ್ಷದ ಬಾಲೆನ ಅತ್ಯಾಚಾರ, ಗುಂಡಿನ ಕಾಳಗ, ಹತ್ತನಾಂಡ ಕಂಡನಿ ಫಸ್ಟ್ ಮೂಜಿನ ಫ್ಲೋರುಡು ಮಗಲು, ರಡ್ನೇ ಫ್ಲೋರುಡು ಬಡದಿ, ಫಸ್ಟ್ ಫ್ಲೋರುಡು ಕಂಡನಿ, ಕಂಡನಿ ಏಕ ಏಪ ತಿಕ್ಕು ಬೆಂದು ತೂದು ಕುಚ್ಚುದು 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 ಕೆರ್ಪುಣಂಚಿನ ಪರಿಸ್ಥಿತಿ. ಮೊಬೈಲ್ ನೋಡಬೇಡ ಹೇಳಿದ್ದಕ್ಕೆ ಕೋಣೆಯೊಳಗೋಗಿ ಚಿಲಕ ಹಾಕಿ ಆತ್ಮಹತ್ಯೆ ಮಾಡಿದ ಯುವತಿ, ಹನ್ನೊಂದು ವರ್ಷದ ಹುಡುಗಿ ಸೈಕಲ್ ಕೊಡಲಿಲ್ಲ ಅಂತೇಳಿ ಆತ್ಮಹತ್ಯೆ. ಅಂದು ಪೂರ ದಾಯಗ ಆವಂದುಂಡು ಬಂಡ. ನಮ್ಮ ಒಣಸ್ಸಿಗೆ ಇಂಪಾರ್ಟೆಂಟ್ ಕೊರಿಯ, ಮನಸ್ಸಿಗೆ ಇಂಪಾರ್ಟೆಂಟ್ ಕೊರಡಾತನ್ನ. ಒಣಸಿಡು ದೇಹದ ಬೆಳವಣಿಗೆ ಆಪುಂಡು. Vitamin A, vitamin B, vitamin C ಇಂದು ಪೂರ ಬೋಡು ನಂಗೆ. ಐತ ಒಟ್ಟಿಗೆ ವಾವಾ ಪ್ರಾಯಡು ಒಯ್ನೊಯ್ನು ಮನಸ್ಸು ಕೊರಡ ದೇಹದ ಬೆಳವಣಿಗೆಗೆ ಒಣಸ್ಸು, ಜೀವನದ ಬೆಳವಣಿಗೆಗೆ ಮನಸ್ಸು. ಅಂಚ ಮನೋಮಾಲಿನ್ಯ ಒಂದು ಲೆಕ್ಕ ನಮ್ಮ ಜೋಕ್ಲೆ ನನ್ನ ಕಾಪಾಡೊಂದಾಂಡ ಬೊಕ ಈತದ ಜೋಕುಲದಲ್ಲ ಬಾರಿ ಹುಷಾರುಲ್ಲ ಅಂಡ ಸಾಮಾನ್ಯ ಜ್ಞಾನ ಇಜ್ಜಿ.